ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ ಬಂದು ಬೆಂಗಳೂರಿನ ಲಾಲ್ಬಾಗ್ ರೋಡಲ್ಲಿ ಮೆಡಿಸಿನ್ picking packing ಕೆಲಸಕ್ಕೆ ಮಹಿಳೆಯರು ಹಾಗೂ ಪುರುಷರು ಕೆಲಸಕ್ಕೆ ಬೇಕಾಗಿದ್ದಾರೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ಈ ಒಂದು job ಇನ್ಫಾರ್ಮೇಷನ್ ಬಗ್ಗೆ ನಾನು ತಿಳಿಸ್ತಾ ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟವರ ಫೋನ್ ನಂಬರ್ನ ನಾನು ಹೇಳ್ತೀನಿ. ಆ ನಂಬರ್ನ ನೀವು ನೋಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರೆ ನಾನು ಹೇಳುವಂಥ ಫೋನ್ ನಂಬರ್ನ ನೀವು ಮಿಸ್ ಮಾಡ್ಕೋತೀರಾ. ಬನ್ನಿ, ನನಗೆ ಈ ಒಂದು job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮೆಡಿಸಿನ್ picking packing ಕೆಲಸಕ್ಕೆ ಹುಡುಗ ಹುಡುಗಿರುಗಳು ತಕ್ಷಣ ಬೇಕಾಗಿದ್ದಾರೆ. ಈ ಒಂದು job ನಿಮ್ಗೆ ಸಿಗ್ತಾ ಇರೋದು ಬೆಂಗಳೂರಿನ ಲಾಲ್ಬಾಗ್ ರೋಡಲ್ಲಿ ಈ ಒಂದು job ನಿಮ್ಗೆ ಸಿಗ್ತಾ ಇದೆ. ಕೆಲಸಕ್ಕೆ ಬರುವಂತಹ ಹುಡುಗ ಮತ್ತು ಹುಡುಗಿರುಗಳಿಗೆ ಎಜುಕೇಷನ್ನ ನೋಡೋದಾದರೆ 10th ಆಗಿರುವಂಥವ್ರನ್ನ ಕೇಳಿದ್ದಾರೆ. ಲಿಮಿಟನ್ನು ನೋಡೋದಾದರೆ 18ರಿಂದ 35 ವರ್ಷ ಈ ಏಜ್ನ ಯುವಕ ಯುವತಿಯರು ಬೇಕು ಅಂತ ಹೇಳಿದ್ದಾರೆ. ವರ್ಕಿಂಗ್ ಅವರ್ಸ್ನ ನೋಡೋದಾದರೆ ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 6:30ವರೆಗೂ ಇರುತ್ತೆ. ಇಲ್ಲಿ ನಿಮಗಿದು ಜನರಲ್ ಶಿಫ್ಟ್ ಮಾತ್ರ ಇರುತ್ತೆ. ಸ್ಯಾಲ್ರಿನ ನೋಡೋದಾದರೆ PF ESI ಕಟ್ಟಾಗಿ 13,500 ರೂಪಾಯಿ ನಿಮ್ಮ ಕೈಗೆ ಸಂಬಳ ಸಿಗುತ್ತೆ. ಊಟ ಮತ್ತು ರೂಮು ಫ್ರೀಯಾಗಿರುತ್ತೆ. ಸಿಗ್ತಾ ಇರೋದು ಬೆಂಗಳೂರಿನ ಲಾಲ್ಬಾಗ್ ರೋಡ್ನಲ್ಲಿ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥವ್ರು ನಾನು ನಂಬರ್ನ ಹೇಳ್ತೀನಿ, ಆ ನಂಬರ್ನ ನೋಟ್ ಮಾಡ್ಕೊಳ್ಳಿ. 6363646461. ಮತ್ತೊಮ್ಮೆ ಹೇಳ್ತೀನಿ, 6363646461. ಈ ನಂಬರ್ಗೆ ಕಾಲ್ ಮಾಡಿ ಈ ಒಂದು ಕೆಲಸಕ್ಕೆ ಬೇಗ ಬೇಗ ಜಾಯಿನ್ ಆಗಿ. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ job ಸರ್ಚ್ ಮಾಡ್ತಾ ಇದ್ರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಒಬ್ಬರೇ ನೋಡಿ ಸುಮ್ಮನೆ ಆಗಬೇಡಿ. ಎಷ್ಟೋ ಜನ ಕೆಲಸ ಇಲ್ಲ ಅಂತ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸಾಧ್ಯವಾದಷ್ಟು ಶೇರ್ ಮಾಡಿ. ಮತ್ತೊಂದು ಫ್ರೀ job ಇನ್ಫಾರ್ಮೇಷನ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Swamy jobs update YouTube channel. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.